ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ವಿಧುಶೇಖರ ಭಾರತೀ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಹಯಗ್ರೀವ ಮಹಾನುಭಾವರು ಅಗಸ್ತ್ಯರನ್ನು ಕುರಿತು ಅನೇಕ ವಿಚಾರಗಳನ್ನು ಹೇಳ್ತಾ ಲಲಿತಾ ಸಹಸ್ರನಾಮದ ಔಚಿತ್ಯವೇನು, ಲಲಿತಾ ಸಹಸ್ರನಾಮ ಅತ್ಯಂತ ಗೌಪ್ಯವಾಗಿರ್ತಕ್ಕಂತಹ ಒಂದು ವಿಚಾರ, ಅದರಲ್ಲಿರ್ತಕ್ಕಂತಹ ಶಕ್ತಿ ಇತ್ಯಾದಿಗಳ ಬಗ್ಗೆ ಹೇಳ್ತಾ ಇದ್ರು ಅನ್ನೋದನ್ನು ನಾವು ಹೇಳಿದ್ವಿ. ಈ ಲಲಿತಾ ಸಹಸ್ರನಾಮವನ್ನು ಯಾರು ಹೇಳಿದ್ದು, ಇದು ಯಾರಿಂದ ಹೇಳಲ್ಪಟ್ಟಿತು, ಯಾವ ಕಾರಣಕ್ಕೋಸ್ಕರವಾಗಿ ಅನ್ನೋ ವಿಚಾರವನ್ನು ನಾವು ಹೇಳ್ತಾ ಹೋಗೋಣ ಇವತ್ತಿನ ದಿವಸ.
ನೋಡಿ, ಈ ಒಂದು ಲಲಿತಾ ಸಹಸ್ರನಾಮವನ್ನು ಜಗನ್ಮಾತೆಯಾಗಿರ್ತಕ್ಕಂತಹ ಲಲಿತಾ ಪರಮೇಶ್ವರಿ ದೇವಿಯ ಶರೀರದಿಂದ ಅವಳಿಂದ ಅನೇಕ ಒಂದು ಬಿಳಿಯ ಕಿರಣಗಳು ಹೊರಗಡೆ ಬರುತ್ತಂತೆ. ಆ ಬಿಳಿಯ ಕಿರಣಗಳಿಂದ ಎಂಟು ಜನ ಅತ್ಯಂತ ಶಕ್ತಿಯುತರಾಗಿರ್ತಕ್ಕಂತಹ, ಎಲ್ಲ ರೀತಿಯಲ್ಲೂ ಕೂಡ ಪ್ರಭಾವವನ್ನು ಬೀರ್ತಕ್ಕಂತಹ ಈ ವಾಗ್ದೇವಿಯರು ಅಂತ ಹೇಳಿ ಎಂಟು ಜನರನ್ನು ಆ ಜಗನ್ಮಾತೆ ಸೃಷ್ಟಿ ಮಾಡ್ತಾಳಂತೆ. ಆ ಜಗನ್ಮಾತೆಯ ಆ ಒಂದು ಬೆಳಕಿನಿಂದ, ಅವಳ ಶಕ್ತಿಯಿಂದಾನೇ ಬಂದಿರೋದ್ರಿಂದಾನೇ ಅವಳು ಕೂಡ, ಆ ಎಂಟು ಜನವೂ ಕೂಡ ಆ ದೇವಿಯ ರೂಪನೇ ಅಂತ ಹೇಳಿದ್ದಾರೆ. ಈ ಎಂಟು ಜನ ವಾಗ್ದೇವಿಯರು ಯಾರ್ಯಾರು ಅಂತಂತಂದರೆ, ಯಾತಕ್ಕೆ ಇವರಿಗೆ ವಾಗ್ದೇವತೆಗಳು ಅಂತ ಹೆಸರು ಅನ್ನೋದಕ್ಕೆ ಮೊದಲನೇ ಆ ನಾಮ ಶುರುವಾಗದೆ ವಾಗ್ ವಶಿನಿ ಅಂತ ಹೇಳಿ, ವಶಿನ್ಯಾದಿ, ವಶಿನಿ ಮತ್ತು ಆದಿ ಇನ್ನು ಬಾಕಿಯವರು ಅಂತ ಹೇಳಿ ವಶಿನ್ಯಾದಿ ವಾಗ್ದೇವತೆಗಳು. ಅವರಲ್ಲಿ ಆ ಎಂಟು ಜನ ಯಾರು ಅಂದರೆ ನಾವು ಅವರನ್ನು ಪ್ರತಿನಿತ್ಯ ನೆನೆಸ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಅಷ್ಟು ಮುಖ್ಯವಾಗಿರ್ತಕ್ಕಂತಹವರು ಪ್ರತಿಯೊಬ್ಬರಿಗೂ ಕೂಡ. ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲೆ, ಅರುಣಿ, ಜೈನಿ, ಸರ್ವೇಶ್ವರಿ ಮತ್ತು ಕೌಳಿನಿ. ಈ ಎಂಟು ಜನ ವಾಗ್ದೇವತೆಗಳನ್ನು ಜಗನ್ಮಾತೆಯಾಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿ ಅವಳ ಒಂದು ಬಿಳಿಯ ಶರೀರದಿಂದ ಹೊರಬಂದಂತಹ ಬಿಳಿಯ ಕಿರಣಗಳಿಂದ ಸೃಷ್ಟಿಯನ್ನು ಮಾಡ್ತಾಳೆ. ಈ ವಶಿನ್ಯಾದಿ ವಾಗ್ದೇವತೆಗಳೇ ಈ ಲಲಿತಾ ಸಹಸ್ರನಾಮವನ್ನು ಅಮ್ಮನವರ ಆಜ್ಞೆಯ ಮೇರೆಗೆ ಈ ಒಂದು ಲಲಿತಾ ಸಹಸ್ರನಾಮವನ್ನು ರಚಿಸ್ತಾರಂತೆ. ಲಲಿತಾ ಸಹಸ್ರನಾಮವನ್ನು ರಚಿಸೋದಕ್ಕೆ ಕಾರಣ ಏನು ಅನ್ನೋದನ್ನು ಈ ವಶಿನ್ಯಾದಿ ವಾಗ್ದೇವತೆಗಳ ಬಗ್ಗೆ ಹೇಳಿ ಆಮೇಲಿಂದ ನಾನು ಆ ಭಾಗಕ್ಕೆ ಬರ್ತೇನೆ. ವಶಿನ್ಯಾದಿ ವಾಗ್ದೇವತೆಗಳು ಅವಳ ಒಂದು ಅನುಗ್ರಹ ಇಲ್ಲದೇ ಇದ್ದರೆ ನಾವು ಯಾವುದನ್ನು ಕೂಡ ತಿಳ್ಕೊಳ್ಳೋದಕ್ಕಾಗಲಿ, ಉಚ್ಚರಿಸೋದಕ್ಕಾಗಲಿ, ಅಥವಾ ಆ ಒಂದು ವಿಷಯ ಇದೆ ಅಂತ ಅರ್ಥಕೊಳ್ಳೋದಕ್ಕಾಗಲಿ, ಜ್ಞಾನವನ್ನು ಪಡ್ಕೊಳ್ಳೋದಕ್ಕಾಗಲಿ ಸಾಧ್ಯನೇ ಇಲ್ಲ. ಯಾಕೆಂತಂದರೆ ಈ ಸೃಷ್ಟಿಯಲ್ಲಿ ಈ ಒಂದು ಯಾವುದೇ ವಿಧವಾಗಿರ್ತಕ್ಕಂತಹ ಯಾವುದೇ ಜ್ಞಾನವಾಗಿರಲಿ, ಆ ಒಂದು ಜ್ಞಾನವನ್ನು ಪಡಿಬೇಕು ಅನ್ನೋದಾದರೆ ಈ ವಶಿನ್ಯಾದಿ ದೇವತೆಗಳ ಒಂದು ಅನುಗ್ರಹ ಇರಬೇಕು. ನೋಡಿ, ಮನುಷ್ಯನಿಗೆ ಆ ಒಂದು ಜ್ಞಾನ ಬೇಕು ಅಂತಂತಂದರೆ ಆಯಾಯ ಜಾಗದಲ್ಲಿ ಇರ್ತಕ್ಕಂತಹ ಆ ಒಂದು ಏನು ಅವಯವಗಳು ಕೆಲಸ ಮಾಡಬೇಕು.
ಕಣ್ಣು ಸರಿಯಾಗಿ ಕೆಲಸ ಮಾಡಬೇಕು, ಕಿವಿ ಕೆಲಸ ಮಾಡಬೇಕು, ನಾಲಿಗೆ, ಮೂಗು, ಹೀಗೆ ಆಯಾಯ ಅವಯವಗಳು ಕೆಲಸ ಮಾಡಿದ್ರೆ ಅದು ನಮಗೆ ಅರ್ಥ ಆಗುತ್ತೆ. ಯಾವುದಾದ್ರೂ ಒಂದು ಅವಯವ ಕುಂಠಿತವಾಗಿದೆ ಅನ್ನೋದಾದರೆ ಆ ಅವಯವ ಕೆಲಸ ಮಾಡಲ್ಲ. ಹಾಗಾಗಿ ಅಲ್ಲಿಂದ ಬರಬೇಕಾಗಿರ್ತಕ್ಕಂತಹ ಒಂದು ನಮಗೆ ಸಮಾಚಾರಗಳಾಗಲಿ ಅಥವಾ ಜ್ಞಾನವಾಗಲಿ ನಮಗೆ ಪ್ರಾಪ್ತವಾಗೋದಿಲ್ಲ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿ ಯಾವ ಯಾವ ಅವಯವಗಳು ಎಲ್ಲೆಲ್ಲಿ ಆ ಕೆಲಸ ಯಾವ ರೀತಿ ಕೆಲಸ ಮಾಡಬೇಕು ಅಂದರೆ ಆಯಾಯ ಅವಯವಗಳಲ್ಲಿ ಆಯಾಯ ದೇವತೆಗಳು ಆಸೀನರಾಗಿರ್ತಾರಂತೆ. ಈ ಚಂಡಿ ಕವಚದಲ್ಲಿ ಹೇಳ್ತಾ ಇರ್ತೀವಿ, ಹೃದಯೇ ಲಲಿತೆಯ ಲಲಿತಾದೇವಿ ಅಂತ ಹೇಳಿ, ಜಗನ್ಮಾತೆಯಾಗಿರ್ತಕ್ಕಂತಹ ಲಲಿತಾದೇವಿ ಈ ಹೃದಯದಲ್ಲಿದ್ದಾಳೆ ಅಂತ ಹೇಳಿ. ಇದ್ರ ಬಗ್ಗೆ ವಿಸ್ತಾರವಾಗಿ ನಾನು ಆಮೇಲೆ ಹೇಳ್ತೇನೆ. ಈ ವಾಗ್ದೇವತೆಗಳು ನಮ್ಮಲ್ಲಿ ಕೂತು ಆ ಒಂದು ಜ್ಞಾನವನ್ನು ಪ್ರಸಾದಿಸ್ತಾ ಇದ್ದಾರಂತೆ. ಹಾಗಾಗಿ ಯಾವ ರೀತಿ ಜ್ಞಾನ ಪಾರಮಾರ್ಥಿಕವಾಗಿರ್ಬೋದು ಅಥವಾ ಲೌ ಭೌತಿಕವಾಗಿರ್ತಕ್ಕಂತಹ ಈ ಜ್ಞಾನಗಳನ್ನು ಪ್ರಸಾದಿಸಬೇಕು ಅನ್ನೋದಾದರೆ ಈ ವಾಗ್ದೇವತೆಗಳು. ವರ್ಣಮಾಲೆಯಲ್ಲಿ ಇರ್ತಕ್ಕಂತಹ ಐವತ್ತು ಅಕ್ಷರಗಳು, ಆ ಅಕ್ಷರಗಳೇ ವಾಗ್ದೇವತೆಗಳು. ನಾನು ಹೇಳ್ತೀನಿ ಯಾವ್ಯಾವ ಅಕ್ಷರಗಳು ಅಥವಾ ಯಾವ್ಯಾವ ವರ್ಣಗಳು ಅಥವಾ ವರ್ಗಗಳಿಗೆ ಯಾರ್ಯಾರ ಅಧಿಷ್ಠಾನ ದೇವತೆಗಳು ಅಂತ ಹೇಳಿ. ನಾವು ಈಗ ಅಕ್ಷರಗಳಲ್ಲಿ ಅಕ್ಷರಗಳಿಗೆ ಒಂದೊಂದು ಅಧಿಷ್ಠಾನ ದೇವತೆ ಅಂತ ಹೇಳಿದಾಗ ಐವತ್ತು ಅಕ್ಷರಗಳು, ಆ ಅಕ್ಷರಗಳಲ್ಲಿ ಆ ಅಕ್ಷರಗಳನ್ನೇ ನಾವು ಹೀಗೊಂದು ಹಾಗೊಂದು ಹಾಗೊಂದು ಹೀಗೊಂದು ಹಾಕ್ಬಿಟ್ಟು ಒಂದು ಪದಗಳನ್ನು ಮಾಡ್ತೀವಿ. ಆ ಪದಗಳನ್ನೆಲ್ಲ ಜೋಡಣೆ ಮಾಡಿದಾಗ ವಾಕ್ಯಗಳು, ವಾಕ್ಯಗಳಾದಮೇಲೆ ಕಾವ್ಯಗಳು, ಕಾವ್ಯಗಳಾದಮೇಲೆ ಶಾಸ್ತ್ರಗಳು, ಹೀಗೆ ಅನೇಕ ವಿಧವಾಗಿರ್ತಕ್ಕಂಥದ್ದನ್ನು ರಚಿಸ್ತೀವಿ. ಆದರೆ ಈ ಒಂದು ಕಾವ್ಯಗಳು ರಚಿತವಾಗಿದೆ ಅಂದರೆ ಯಾವುದರಿಂದ ರಚಿತವಾಗಿದೆ? ಅಕ್ಷರಗಳಿಂದ ರಚಿತವಾಗಿದೆ. ಆ ಪ್ರತಿ ಒಂದು ಅಕ್ಷರಗಳು ಏನೇನರಿಂದ ರಚಿತವಾಗಿದೆಯೋ ಆ ಅಕ್ಷರಗಳಲ್ಲಿ ಇರ್ತಕ್ಕಂತಹ ಈ ವಾಗ್ದೇವತೆಗಳ ಶಕ್ತಿಗಳು. ಹಾಗಾದರೆ ಏನು ಹೇಳ್ಬೋದು ಈಗ ಅಂದರೆ, ಅಕ್ಷರಗಳು ಶಕ್ತಿವಂತರ ಒಂದು ಮಂತ್ರ ಸ್ವರೂಪ. ಪ್ರತಿ ಅಕ್ಷರದಲ್ಲೂ ಕೂಡ ಶಕ್ತಿ ಇದೆ. ಈ ಅಕ್ಷರಗಳ ಒಂದು ಶಕ್ತಿಯನ್ನು ಬಳಸಿ ಈ ಒಂದು ಪದಗಳು ವಾಕ್ಯಗಳು ನಡೀತಾ ಇದೆ. ಹಾಗಾಗಿ ಇದರಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಅಕ್ಷರ ದೇವರು, ಆ ಒಂದು ಪ್ರತಿಯೊಂದು ಅಕ್ಷರವೇ ಶಕ್ತಿ. ಇಂತಹ ಶಕ್ತಿಯನ್ನು ಬಳಸ್ಕೊಂಡು ನಾವು ಪ್ರತಿಯೊಂದನ್ನು ನಾವು ಹೇಳೋದಕ್ಕೆ ಅಥವಾ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇಂತಹ ಶಕ್ತಿಯುತವಾಗಿರ್ತಕ್ಕಂತಹ ಪ್ರತಿಯೊಂದು ಅಕ್ಷರಗಳನ್ನು ನಾವು ಬಳಸ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ ಅನ್ನೋದಾದರೆ ನಾವು ಎಷ್ಟು ಜಾಗೃತಿಯಿಂದ ಮಾತಾಡಬೇಕು, ಎಷ್ಟು ಜಾಗೃತಿಯಿಂದ ನಾವು ಅದನ್ನು ಬಳಸಬೇಕು ಅನ್ನೋದು. ಯಾಕೆಂದರೆ ಪ್ರತಿ ಒಂದು ಸರ್ತಿ ನಿಮ್ಗೆ ಹೇಳ್ತೀನಿ ಕೇಳಿ, ಒಂದೇ ಒಂದು ಬೀಜಾಕ್ಷರನ ಸಹಸ್ರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ದೇವಿಯಿಂದ ವರ ವರವನ್ನು ಪಡೆದಂತಹವರು ಇದ್ದಾರೆ. ಮಧುಕೈಟಭರು ಅಂತ ಹೇಳಿ ಇಬ್ಬರು ರಾಕ್ಷಸರು. ಆ ಇಬ್ಬರು ರಾಕ್ಷಸರು ಒಂದೇ ಒಂದು ಬೀಜಾಕ್ಷರವನ್ನು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಆ ಜಗದಂಬೆಯನ್ನು ಒಲಿಸ್ಕೊಂಡು ಆ ಒಂದು ಅಕ್ಷರದಿಂದ ಅವರು ಈ ಒಳ್ಳೆಯ ವರಗಳನ್ನು ಪಡೆದು ಬಿಡ್ತಾರೆ. ತಮಗೆ ಯಾರಿಂದನೂ ದೇವ ಯಾರು ಯಾವ ದೇವಾನು ದೇವತೆಗಳಿಂದಾಗಲಿ ಯಕ್ಷರಾಕ್ಷಸರ ಕಿನ್ನರ ಕಿಂಪುರುಷರಾದಿಯಾಗಿ ಯಾರಿಂದನೂ ನಮಗೆ ಮರಣ ಬರಬಾರ್ದು, ನೀರಿಲ್ಲದೆ ಇರೋ ಜಾಗದಲ್ಲಿ ವರ ಇದು ನಮಗೆ ಮರ ವರ್ಣ ಇದು ಮರಣ ಹೊಂದಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಹೀಗೆ ಒಂದೇ ಒಂದು ಬೀಜಾಕ್ಷರದಿಂದ ಅಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ವರವನ್ನು ಪಡೆದರು ಅಂದರೆ ಈ ಪ್ರತಿ ಅಕ್ಷರದಲ್ಲೂ ಕೂಡ ಆ ಒಂದು ಶಕ್ತಿ ಅಡಗಿದೆ. ಅಂತಹ ಶಕ್ತಿಗಳನ್ನು ಹೊಂದಿರತಕ್ಕಂತಹ ಈ ಅಕ್ಷರಗಳ ದೇವತೆಗಳು ಯಾರು ಅಂದರೆ ಈ ವಾಗ್ದೇವಿಗಳು. ನೋಡಿ ಎಲ್ಲಿಗಿದೆ. ಹಾಗಾಗಿ ನಾವು ಮಾತಾಡ್ತಕ್ಕಂತಹ ಒಂದು ಪದಗಳಿರ್ಬೋದು, ನಾವು ರಚಿಸ್ತಕ್ಕಂತಹ ಪದಗಳು, ವಾಕ್ಯಗಳು, ಶ್ಲೋಕಗಳು ಏನೇ ಇದ್ದರೂ ಕೂಡ, ಅಥವಾ ನಾವು ಓದ್ತಕ್ಕಂಥ ಶ್ಲೋಕಗಳಿರ್ಬೋದು, ಮಂತ್ರ, ಸ್ತೋತ್ರ ಏನೇ ಯಾವುದೇ ಇರ್ಬೋದು, ಅದೆಲ್ಲದಕ್ಕೂ ಕೂಡ ಆ ಪ್ರತಿಯೊಂದು ಅಕ್ಷರದಲ್ಲೂ ಕೂಡ ಇಂತಹ ವಾಗ್ದೇವತೆಗಳು ಅಲಂಕರಿಸಿಬಿಟ್ಟಿದ್ದಾರೆ. ಹಾಗಾಗಿ ಇಂತಹ ಅಲಂಕರಿಸಿರ್ತಕ್ಕಂತಹ ಆ ವಾಗ್ದೇವತೆಗಳ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ನೋಡಿ, ಇಲ್ಲಿರ್ತಕ್ಕಂಥ ಅಷ್ಟ ವಾ ಇವರು ವಾಗ್ದೇವಿಗಳು ಅಂದರೆ ವಾಗ್ ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲೆ, ಅರುಣಿ, ಜೈನಿ, ಕಾಮೇಶ್ವರಿ ಮತ್ತು ಕೌಲಿನಿ. ಇವರು ಯಾವ್ಯಾವ ವರ್ಗದಲ್ಲಿ ಅವರು ಸೇರ್ಕೊತಾರೆ ಅಂತ ಎಲ್ಲರೂ ಒಂದೇ ಅಕ್ಷರಕ್ಕೆ ಅಥವಾ ಒಂದೇ ಒಂದು ವರ್ಗಕ್ಕೆ ಸೇರ್ಕೊಳ್ಳೋದಿಲ್ಲ. ಒಬ್ಬೊಬ್ಬರು ಒಂದೊಂದು ವರ್ಗಕ್ಕೆ ಅಧಿಪತಿಗಳು. ಆಯಾಯ ವರ್ಗದಲ್ಲಿ ಆಯಾಯ ವರ್ಗ ಆ ಅಕ್ಷರಗಳಿಂದ ಉಂಟಾಗ್ತಕ್ಕಂತಹ ಮಂತ್ರಗಳನ್ನು ಅವರು ಅಧಿಷ್ಠಾನ ದೇವತೆಗಳು. ಆಯಾಯ ಅಕ್ಷರಗಳಿಂದ ಒಂದು ಸೇರಿಸಿ ಒಂದು ಶ ಮಂತ್ರವನ್ನು ಮಾಡಿದ್ದಾರೆ ಅನ್ನೋದಾದರೆ ಅದಕ್ಕೆ ವರವನ್ನು ಕೊಡ್ತಕ್ಕಂತಹ ಅಧಿಷ್ಠಾನ ದೇವಿಗಳು ಈ ವಾ ವಶಿನ್ಯಾದಿ ವಾಗ್ದೇವಿಗಳು. ಈ ವಶಿನ್ಯಾದಿ ವಾಗ್ದೇವಿಗಳು ಆ ಒಂದು ಐವತ್ತು ಅಕ್ಷರಗಳಲ್ಲಿ ಅವರ್ಗ ಸ್ವರಗಳು, ಸ್ವರ, ವ್ಯಂಜನ, ಯೋಗವಾಹುಗಳು ಅಂತ ನಾವೇನು ಹೇಳ್ತೀವಿ, ಹಾಗೆ ಅವರ್ಗ, ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಮತ್ತು ಶವರ್ಗ ಅಂತ ಹೇಳಿ, ಯವರ್ಗ ಮತ್ತು ಶವರ್ಗ, ಹೀಗೆ ಎಂಟು ವರ್ಗಗಳನ್ನು ಮಾಡಿ ಆ ಒಂದು ವಾಗ್ದೇವಿಗಳು ಅಲ್ಲಿ ಅವರು ಅದಕ್ಕೆ ಅಧಿಷ್ಠಾನ ದೇವತೆಗಳಾಗಿ ಅಲ್ಲಿ ಅವರು ಅಲಂಕರಿಸಿದ್ದಾರೆ. ಈ ಪ್ರತಿಯೊಂದು ಅಕ್ಷರ ನಾವು ಸೇರಿಸಿ ಒಂದು ವಿಧವಾಗಿರ್ತಕ್ಕಂಥ ಒಂದು ಕ್ರಮದಲ್ಲಿ ಶಾಸ್ತ್ರಗಳನ್ನು ಮಾಡಿದ್ದೀವಿ ಅನ್ನೋದಾದರೆ ಆ ಪ್ರತಿ ಒಂದು ಕೂಡ ಶಾಸ್ತ್ರೀಯವಾಗಿದೆ ಅಂತ ಹೇಳಿ, ಯಾವುದೇ ವರ್ಗಗಳನ್ನು ನೀವು ತಗೊಂಡ್ರೂ ಕೂಡ ಅದು ಶಾಸ್ತ್ರೀಯವಾಗಿದೆ. ಹಂಗೆ ಹಾಗೆಲ್ಲ ಏನು ಏನೋ ಏನೋ ಅದು ಇದು ಅಂತ ಮಾಡ್ದಂಗಲ್ಲ, ಅದು ಶಾಸ್ತ್ರೀಯವಾಗಿದೆಯೇ. ಹಾಗೆ ಇಂತಹ ಒಂದು ಪೂರ್ವವಾಗಿರ್ತಕ್ಕಂತಹ ಅಕ್ಷರ ಜ್ಞಾನವನ್ನು ಪಡಿಬೇಕು.
ಅಂತಂದರೆ ಹೇಗೋ ಕೂ ಚಿಕ್ಕ ಮಗುನ ಕೂರಿಸಿ ಬರಸ್ರೋ ಅಂತ ಅನ್ನೋದಿಲ್ಲ. ನಿಮಗೆ ಗೊತ್ತಿರಬೇಕು, ಪ್ರತಿ ಒಂದು ಮಗು ಕೂಡ ಹುಟ್ಟಿದಾಗಿಂದ ಅದಕ್ಕೆ ನಾಮಕರಣ, ಹಾಗೆ ಅನ್ನಪ್ರಾಶನ ಹೀಗೆಲ್ಲ ಮಾಡಾದ್ಮೇಲೆ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ಕಳಿಸ್ತೀವಿ. ವಿದ್ಯಾಭ್ಯಾಸಕ್ಕೆ ಅಂತ ಕಳಿಸುವಾಗ ಏ ಯಾವುದೋ ಒಂದು ಸ್ಲೇಟೋ ಬಳಪೋ ಪುಸ್ತಕನೋ ಪೆನ್ನೋ ಕೊಟ್ಟು ಕಳಿಸು ಅಂತ ಹೇಳೋದಿಲ್ಲ ನಾವು. ಅದಕ್ಕೆ ಆಗಿರ್ತಕ್ಕಂತಹ ನಿರ್ಧಾರವಾಗಿರ್ತಕ್ಕಂತಹ ಒಂದು ಶುಭ ಮುಹೂರ್ತವನ್ನು ನೋಡ್ತೀವಿ. ಯಾತಕ್ಕೋಸ್ಕರವಾಗಿ ಅಂದರೆ ಆ ವಿದ್ಯಾ ಅಂತ ಆ ವಿದ್ಯೆ ಅಂತಕ್ಕಂತಹ ಅಪೂರ್ವವಾಗಿರ್ತಕ್ಕಂಥ ಶಕ್ತಿಯನ್ನು ಆ ಮಗುಲಿ ಸೇರಿಸ್ಬೇಕು, ಆ ಮಗುಗೆ ಜ್ಞಾನ ಅಭಿವೃದ್ಧಿ ಆಗಬೇಕು ಅನ್ನೋದಾಗಿದ್ದರೆ, ಆ ಒಂದು ವಿದ್ಯೆ ಚೆನ್ನಾಗಿದೆ ಅನ್ನೋದಾದರೆ ಆ ಮಗುವಿನ ಜೀವನ ಸಂಪೂರ್ಣವಾಗಿ ಚೆನ್ನಾಗಿರುತ್ತೆ. ವಿದ್ಯಾವಂತನಾಗ್ತಾನೆ ಅಥವಾ ವಿದ್ಯಾವಂತಳಾಗ್ತಾಳೆ, ಅವಳ ಜೀವನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಚೈತನ್ಯ ಪ್ರಾಪ್ತವಾಗುತ್ತೆ ಅನ್ನೋದ್ರಿಂದ. ಹಾಗಾಗಿ ಅಂತಹ ಒಂದು ವಿದ್ಯೆಯನ್ನು ಕಲಿಸ್ಬೇಕಾಗಿರ್ತಕ್ಕಂತಹ ದಿವಸ ಒಂದು ವಿಶೇಷವಾಗಿ ಒಂದು ಲಗ್ನವನ್ನು ನೋಡ್ತೀವಿ. ವಿದ್ಯಾಭ್ಯಾಸಕ್ಕೋಸ್ಕರ ಒಂದು ಲಗ್ನವನ್ನು ನೋಡಿ ಆ ವಿದ್ ಆ ದಿವಸ ಇದು ಶೃಂಗೇರಿ ಮಠಕ್ಕೋ ಅಥವಾ ಹತ್ತಿರದಲ್ಲಿರ್ತಕ್ಕಂಥ ದೇವಿ ದೇವಸ್ಥಾನಗಳಿಗೋ ಅಥವಾ ಮನೆಯಲ್ಲೇ ದೇವಿ ಪೂಜೆಯನ್ನು ಮಾಡಿ ಈ ವಾಗ್ದೇವತೆಗಳನ್ನು ಪೂಜೆಯನ್ನು ಮಾಡಿ ಈ ಮಗುಗೆ ಇನ್ನು ಮುಂದಕ್ಕೆ ಎಲ್ಲ ರೀತಿಯ ಶುಭವಾಗಲಿ, ಈ ವಿದ್ಯೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಡಚಣೆ ಬರದೆ ಅವಳಿಗೆ ಒಳ್ಳೆ ಬುದ್ಧಿ ಪ್ರಾ ಪ್ರಾಪ್ತವಾಗಲಿ, ವಿದ್ಯೆ ಪ್ರಾಪ್ತವಾಗಲಿ, ಮುಂದೆ ಅಭಿವೃದ್ಧಿ ಹೊಂದಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ವಿದ್ಯಾಭ್ಯಾಸವನ್ನು ಆರಂಭ ಮಾಡ್ತೀವಿ. ಆ ಕಾರಣಕ್ಕೋಸ್ಕರನೇ ಅಂತಹ ವಾಗ್ದೇವಿಗಳ ಅನುಗ್ರಹ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಉತ್ತಮವಾಗಿರ್ತಕ್ಕಂತಹ ಈ ವಿದ್ಯಾಭ್ಯಾಸದ ದಿವಸ ಆರಂಭ ಮಾಡ್ತಕ್ಕಂಥದ್ದು. ಇಲ್ಲದಿದ್ದರೆ ಯಾರೋ ಒಂದು ಮಾಡಿಬಿಡೋರು. ಇಂತಹ ಒಳ್ಳೆಯ ಒಂದು ಗುಣ ವಿದ್ಯೆಗಳು ಬರಬೇಕು ಅಂದರೆ ಈ ವಾಗ್ದೇವಿಗಳ ಆಶೀರ್ವಾದ ಇರಬೇಕು. ಅದಕ್ಕೋಸ್ಕರವಾಗಿ ಅಂತಹ ಒಂದು ವೇ ವಾಗ್ದೇವಿಗಳ ಪೂಜೆ ನಾವು ಕೂಡ ಪ್ರತಿನಿತ್ಯ ನಾವು ಕೂಡ ಹಲವಾರು ವಿಚಾರಗಳನ್ನು ಮಾತಾಡ್ತಾ ಇರ್ತೀವಿ, ಹಲವಾರು ವಿಚಾರಗಳ ಬಗ್ಗೆ ತಿಳ್ಕೊತಾ ಇರ್ತೀವಿ, ಹಲವಾರು ವಿಚಾರಗಳ ಬಗ್ಗೆ ಹೇಳ್ತಾ ಇರ್ತೀವಿ, ಓದ್ತಾ ಇರ್ತೀವಿ, ಬರಿತಾ ಇರ್ತೀವಿ. ಹಾಗಾದರೆ ಅವರು ಅದಕ್ಕೆಲ್ಲ ಆ ಅಧಿಷ್ಠಾನ ದೇವತೆಗಳಾಗಿರ್ತಕ್ಕಂತಹ ಆ ವಾಗ್ದೇವಿಗಳ ಅನುಗ್ರಹ ಬೇಕು ಅಂದರೆ ನಾವು ಪ್ರತಿನಿತ್ಯ ಅವರನ್ನು ನಾವು ನೆನೆಸ್ಕೋಬೇಕಾಗತ್ತೆ. ಅವರ ಅನುಗ್ರಹ ಇದೆ ಅನ್ನೋದಾದರೆ ನಮಗೆ ಒಳ್ಳೆ ರೀತಿಯ ಜ್ಞಾನ ಪ್ರಾಪ್ತವಾಗುತ್ತೆ, ಒಳ್ಳೆ ರೀತಿ ಹೇಳೋದಕ್ಕೆ ಅನುಕೂಲವಾಗುತ್ತೆ. ಹಾಗಾಗಿ ಇಂತಹ ವಾಗ್ದೇವಿಗಳು ಆ ಜಗನ್ಮಾತೆಯ ಒಂದು ಬೆಳಕಿನಿಂದ ಬಂದವರು. ಜಗನ್ಮಾತೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಇಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಅವಳು ಹೊರಗಡೆ ಬರೋಂಗೆ ಮಾಡಿದಾಳೆ. ಅದ್ಭುತ ಅಲ್ವೇನ್ರಿ? ಮುಂದೆ ನಾವು ಉಚ್ಚರಿಸ್ತಕ್ಕಂತಹ ಏನು ಪದಗಳಿದೆ, ಅವಕ್ಕೆಲ್ಲ ಕೂಡ ಆ ವೈಖರಿ ಅಂತ ಕರೀತಾರೆ. ಶಬ್ದ ಮಾತಾಡ್ತಕ್ಕಂತಹ ಒಂದು ಶಬ್ದ, ಆ ವೈಖರಿ. ಎಷ್ಟೋ ಸರ್ತಿ ಹೇಳ್ತೀವಿ, ಏನ್ರಿ ಒಂದು ಮಾತಿನ ವೈಖರಿ ಎಷ್ಟು ಜೋರಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾನ್ರಿ ಇವಳು, ಈ ಮಗು ಎಷ್ಟು ಚೆನ್ನಾಗಿ ಮಾ ಹೇಳ್ತಾಳ್ರಿ ಅಂತ. ಯಾತಕ್ಕೆ ಅಂದರೆ ಆ ವಾಗ್ದೇವತೆಗಳ ಆಶೀರ್ವಾದ, ಅನುಗ್ರಹ. ಹಾಗಾಗಿ ಈ ಒಂದು ನಾವು ಉಚ್ಚರಿಸ್ತಕ್ಕಂತಹ ಪ್ರತಿ ಒಂದು ಕೂಡ ಆ ತ್ರಾಹಿ ಸ್ಥಾನಗಳಲ್ಲಿ ಈ ವಶಿನ್ಯಾದಿ ದೇವತೆಗಳು ಆಸೀನರಾಗಿರ್ತಾರಂತೆ. ಮುಖ್ಯವಾಗಿ ನಾವು ಯಾವುದೇ ಒಂದು ಪದವನ್ನು ಹೇಳಬೇಕು ಅಥವಾ ನಾವು ಯಾವುದೇ ಒಂದು ವಿಚಾರವನ್ನು ಹೇಳಬೇಕು ಅನ್ನುವಾಗ ಎಷ್ಟು ಯಾವ್ಯಾವ ಜಾಗಗಳು ಬಹಳ ಮುಖ್ಯ ಅಂತ ಬಹಳ ಚೆನ್ನಾಗಿ ಹೇಳ್ತಾರೆ. ಮುಖ್ಯವಾಗಿ ಒಂದು ಶಬ್ದ ಈಚೆ ಬರಬೇಕು ಅಂತಂದರೆ ಕಂಠ, ಕಂಠ ಇಲ್ಲದೇ ಇದ್ದರೆ ಹೇಗಾಗುತ್ತೆ ಅಲ್ವಾ? ಹಾಗಾಗಿ ಕಂಠ ಕಂಠ ಮುಖ್ಯ. ಅದಾದಮೇಲೆ ದವಡೆಗಳು, ದವಡೆಗಳು ಅಂದರೆ ಹಲ್ಲಿನ ಮೇಲ್ಗಳಿರ್ತಕ್ಕಂತಹ ಭಾಗ ದವಡೆಗಳು. ದವಡೆಗಳಾದ ಮೇಲೆ ತುಟಿಗಳು, ಆಮೇಲೆ ದಂತಗಳು, ಅಂಗಳು, ಅಂಗಳು ಅಂತಂದರೆ ನಾಲ್ಗೆ ಮೇಲ್ಗಿರ್ತಕ್ಕಂತಹ ಭಾಗ ಅಂಗಳು. ಆಮೇಲೆ ಪ್ರಯತ್ನಗಳು ಎರಡು, ಒಂದು ಅಭ್ಯಂತರ ಪ್ರಯತ್ನ, ಇನ್ನೊಂದು ಬಾಹ್ಯ ಪ್ರಯತ್ನ. ಆಮೇಲೆ ಮುಖ್ಯವಾಗಿ ನಾಲಿಗೆ. ಇಷ್ಟು ಕೂಡ ಎಂಟು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಗಗಳು. ಈ ಒಂದು ನೋಡಿ, ಆ ಒಂದು ಯಾವ್ದಾದ್ರು ಒಂದು ಮಾತಾಡಬೇಕು, ಪಾ ಅನ್ಬೇಕಂದ್ರೆ ಈ ತುಟಿಗಳು ಬೇಕು, ಗೊತ್ತಾಯ್ತಾ? ಲಾ ಅನ್ಬೇಕಾದ್ರೆ ನಾಲಿಗೆ, ಹೀಗೆ ಆ ನಾಲಿಗೆ ಲಾ ಅಂತನ್ನುವಾಗ ಅಂಗಳಿಗೆ ಅದು ಹೋಗಿ ಸೇರ್ಕೋಬೇಕು. ಹಾಗಾಗಿ ಆ ಒಂದು ಪ್ರತಿಯೊಂದು ಭಾಗಗಳು ಏನಿದೆ ಗಂಟ್ಲಿಂದ ಈ ಮೇಲಿನವರೆಗೂ ಅಷ್ಟು ಸರಿಯಾಗಿ ಕೆಲಸ ಮಾಡಿದ್ರೇ ಉಚ್ಚಾರ ಸರಿಯಾಗಿ ಬರುತ್ತೆ. ನೀವು ಒಂದೊಂದು ಸತಿ ನೋಡಿರಬೇಕು, ಕೆಲವ್ರಿಗೆ ಹಲ್ಲಿರೋದಿಲ್ಲ ಅಥವಾ ಮಾತಾಡೋದಕ್ಕೆ ಬರೋದಿಲ್ಲ, ಅವ್ರೇನು ಮಾಡ್ತಾರೆ, ಸ ಸ ಸ ಅಂತ ಇರ್ತಾರೆ. ಹಾಗಾಗಿ ಆ ಒಂದು ಅಂಗಗಳು ಸರಿಯಾಗಿ ಕೆಲಸ ಮಾಡ್ತಿರೋದಿಲ್ಲ. ಆದ್ದರಿಂದ ಯಾವಾಗ ಇಂತಹ ಯಾವುದಾದ್ರೂ ತೊಂದರೆಗಳಿದೆ ಇಂಥದ್ದು ಅಂತಂದರೆ ಈ ವಶಿನ್ಯಾದಿ ದೇವತೆಗಳನ್ನು ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಆದಮೇಲೆ ನೋಡಿ, ಬಾಹ್ಯ ಪ್ರಯತ್ನ, ಅಂತರ ಪ್ರಯತ್ನ ಎರಡೂ ಕೂಡ ಬಹಳ ಮುಖ್ಯವಾಗುತ್ತೆ. ಆಮೇಲೆ ಎರಡು ರೀತಿಯ ವ್ಯಾ ವ್ಯಾಧಿಗಳಿಗೆ ಒಂದು ಮೆಡಿಸಿನ್ ಏನಪ್ಪ ಅಂದರೆ, ಇಂತಹ ಒಂದು ಎರಡು ವ್ಯಾ ಮುಖ್ಯವಾಗಿರ್ತಕ್ಕಂಥ ವ್ಯಾಧಿಗಳಿಗೆ ಇವರು ಆ ವ್ಯಾಧಿಗಳನ್ನು ಗುಣಪ ಗುಣ ಮಾಡ್ತಕ್ಕಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಈ ವಾಗ್ದೇವಿಗಳು. ಯಾವುದಪ್ಪ ಅಂದರೆ ಆಧಿ ಅಂದರೆ ನಮ್ಮ ಒಳಗಡೆ ಇರ್ತಕ್ಕಂತಹ ಒಂದು ವ್ಯಾಧಿಗಳು, ಮನೋರೋಗ ಇರ್ಬೋದು, ಇನ್ನೊಂದು ಮತ್ತೊಂದು ಕಣ್ಣಿಗೆ ಕಾಣಿಸದೇ ಇರತಕ್ಕಂತಹ ಒಂದು ರೋಗಗಳು, ಇವೆಲ್ಲ ಕೂಡ ಆದಿ ರೋಗಗಳು. ವ್ಯಾಧಿ ಅಂದರೆ ಈ ಶರೀರಕ್ಕೆ ಬರ್ತಕ್ಕಂತಹ ರೋಗಗಳು. ಇಂತಹ ಆಧಿ ವ್ಯಾಧಿ ಇದು ಎರಡಕ್ಕೂ ಕೂಡ ಆ ಒಂದು ತೊಂದರೆಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಯಾರಿಗಿದೆ ಅಂತಂತಂದರೆ ಈ ವಾಗ್ದೇವತೆಗಳಿಗೆ. ಹಾಗೆ ಈ ವಶಿನ್ಯಾದಿ ವಾಗ್ದೇವಿಗಳು ಈ ಲಲಿತಾ ಸಹಸ್ರನಾಮವನ್ನು ಎಲ್ಲಿ ರಚಿಸಿದ್ರು ಅಂದರೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಭೆ ಮಧ್ಯೆ. ನಾನು ಅದಕ್ಕೆ ಮುಂದೆ ಈ ವಾಗ್ದೇವಿಗಳ ಬಗ್ಗೆ ವಿಶೇಷವಾಗಿ ಹೇಳಿ ಆಮೇಲಿಂದ ಆ ಸಭೆ ಯಾವುದು, ಅಲ್ಲಿ ಯಾರ್ಯಾರಿದ್ದರು ಅನ್ನೋದನ್ನು ಹೇಳ್ತಾ ನಾನು ಅದ್ರ ಬಗ್ಗೆ ವಿಶೇಷವಾಗಿ ಹೇಳ್ತೇನೆ. ವಶಿನ್ಯಾದಿ ವಾಗ್ದೇವತೆಗಳು ಈ ಲಲಿತಾ ಸಹಸ್ರನಾಮವನ್ನು ಮೊದಲು ಪ್ರಚುರಪಡಿಸಿದ್ರು. ಅವರೇ ಇದನ್ನು ರಚಿಸಿದ್ದು. ರಚಿಸಿ ಆಮೇಲೆ ಆ ಸಭೆಯಲ್ಲಿ ಇವರು ಅದನ್ನು ಹೇಳ್ತಾರೆ. ಈ ವಶಿನ್ಯಾದಿ ದೇವತೆಗಳು ಪ್ರತಿ ಅಕ್ಷರಕ್ಕೂ ಕೂಡ ಅವರು ಅಧಿಷ್ಠಾನ ದೇವತೆಗಳು ಅಂತ ಹೇಳಿದೆ. ಆ ಅಕ್ಷರಗಳಲ್ಲಿ ಉಂಟಾಗ್ತಕ್ಕಂತಹ, ಆ ಅಕ್ಷರಗಳಿಂದ ಹೊರಬರ್ತಕ್ಕಂತಹ ಏನು ಶಬ್ದಗಳಿದೆ, ಏನು ಮಂತ್ರಗಳಿದೆ, ಆ ಮಂತ್ರಗಳಿಗೆ ಅವರು ಅಧಿಷ್ಠಾನ ದೇವತೆಗಳು. ಈಗ ಉದಾಹರಣೆಗೆ ವಶಿನಿ ಅಂತ ತಗೊಂಡಾಗ ಅವರು ಆ ವರ್ಗ, ಆ ಅಂತ ಆ ಆ ಅನ್ನುವಂಥ ವರ್ಗದಲ್ಲಿ ಯಾವ ಯಾವ ಮಂತ್ರಗಳಿರುತ್ತೋ ಆ ಮಂತ್ರಗಳಿಗೆ ಅವರು ಅಧಿದೇವತೆ. ಹಾಗಾಗಿ ವಶಿನಿ ಅಂತಕ್ಕಂಥದ್ದು ಆ ವರ್ಗಕ್ಕೆ ದೇವತೆ. ಎರಡನೇದು ಕಾಮೇಶ್ವರಿ. ಕಾಮೇಶ್ವರಿ ಅಂತಂತಂದರೆ ಕೋರಿಕೆಗಳನ್ನು ತೀರ್ತಕ್ಕಂಥವಳು. ಇದು ಕಾ ವರ್ಗ. ಕಾಮೇಶ್ವರಿ, ಕಾಮ ಅಂದ ತಕ್ಷಣ ನಾವು ಕೆಟ್ಟದಾಗಿ ಭಾವಿಸ್ಬಿಡ್ಬಾರ್ದು. ಕಾಮ ಅಂತಂದ್ರೇನು? ನಮ್ಮ ಆಸೆ, ಇಚ್ಛೆಗಳು, ನಮ್ಮ ಎಲ್ಲ ಇಚ್ಛೆಗಳನ್ನು ಕೂಡ ಪೂರೈಸ್ತಕ್ಕಂತಹ, ನಮ್ಮ ಇಚ್ಛೆಗಳನ್ನು ಪರಿಪೂರ್ಣವಾಗಿ ಹೊರಕೊಡ್ತಕ್ಕಂತಹ ಆ ಒಂದು ಮಂತ್ರಗಳು. ನಮ್ಗಿಂಥದ್ದು ಬೇಕು ಅಂತ ಹೇಳಿದಾಗ ಆ ಮಂತ್ರಗಳ ಮೂಲಕ ನಮ್ಮ ಸಂಕಲ್ಪವನ್ನು ಹೇಳ್ತೇವೆ. ಆ ಸಂಕಲ್ಪ ಹೇಳುವಾಗ, ನಮ್ಮ ಕೋರಿಕೆಗಳನ್ನು ಹೇಳಿದಾಗ ಆ ಕೋರಿಕೆಗಳನ್ನು ನೆರವೇರಿಸ್ತಕ್ಕಂತಹ ಶಕ್ತಿ ಯಾರಿಗಿದೆಯಪ್ಪ ಅಂದರೆ ಈ ಕಾಮೇಶ್ವರಿ ಅಮ್ಮ ಕಾ ವರ್ಗಕ್ಕೆ ಸೇರ್ತಕ್ಕಂಥವಳು. ಮುಂದಕ್ಕೆ ಮೋದಿನಿ ಅಂತ ಹೇಳಿ ಹೆಸರೇ ಹೇಳ್ತಾ ಇದೆ, ಮೋದಿನಿ. ಈ ಮೋದಿನಿ ಬಂದು ಛ ವರ್ಗಕ್ಕೆ ಸೇರ್ತಕ್ಕಂಥದ್ದು. ಈ ಒಂದು ವರ್ಗದಲ್ಲಿ ಉಂಟಾಗ್ತಕ್ಕಂತಹ ಇರ್ತಕ್ಕಂತಹ ಆ ಮಂತ್ರಗಳ ಶಕ್ತಿ, ಮಂತ್ರಗಳೇನಿದೆ, ನಾನು ಹೇಳಿದೆ ಪ್ರತಿ ಅಕ್ಷರಕ್ಕೂ ಶಕ್ತಿ ಇದೆ ಅಂತ ಹೇಳಿ. ಪ್ರತಿ ಅಕ್ಷರನೂ ಒಂದೊಂದು ಮಂತ್ರಗಳು. ಈ ಒಂದು ಆ ಶಕ್ತಿ ಇರತಕ್ಕಂತಹ ಅಕ್ಷರಗಳಿಂದ ಮಂತ್ರಗಳು ಶಬ್ದಗಳು ಆಗಿದೆ ಅಂತ ಹೇಳಿ. ಹಾಗಾಗಿ ಪ್ರತಿ ಅಕ್ಷರದಲ್ಲೂ ಕೂಡ ಶಕ್ತಿ ಇರೋದ್ರಿಂದ ಈ ಒಂದು ವರ್ಗ, ಈ ಚಕ್ ಈ ಚ ವರ್ಗದಲ್ಲಿರ್ತಕ್ಕಂತಹ ಅಕ್ಷರಗಳಿಂದ ಉಂಟಾಗ್ತಕ್ಕಂತಹ ಆ ಮಂತ್ರಗಳಿಂದ ಮೋದಿನಿ ಅಂದ್ರೇನು, ಮೋದ ಅಂದ್ರೇನು, ಆನಂದ, ತೃಪ್ತಿ, ಉಲ್ಲಾಸ, ಇಂಥದ್ದನ್ನು ಕೊಡ್ತಕ್ಕಂತಹ ಮಂತ್ರಗಳು. ಆ ಮಂತ್ರಗಳ ಅಧಿಷ್ಠಾನ ದೇವತೆ ಯಾರು? ಮೋದಿನಿ. ಹಾಗೆ ಮುಂದಕ್ಕೆ ವಿಮಲೆ. ಈ ವಿಮಲೆ ಬಂದು ಟಾ ವರ್ಗ. ಟಾ ವರ್ಗದಲ್ಲಿ ನಿರ್ಮಲವಾಗಿರ್ತಕ್ಕಂಥ ಜ್ಞಾನವನ್ನು ಕೊಡ್ತಕ್ಕಂಥ ಮಂತ್ರಗಳು.
ಹಾಗೆ ಜ್ಞಾನವನ್ನು ಕೊಡ್ತಕ್ಕಂಥದ್ದು ವಿದ್ಯೆ ಮತ್ತು ಮಂತ್ರಗಳನ್ನು ಕಲಿತಕ್ಕಂತಹ ಆಸಕ್ತಿ, ಈ ಒಂದು ಆ ಶಕ್ತಿಗಳನ್ನು ಪ್ರಸಾದಿಸ್ತಕ್ಕಂತಹ ನಿರ್ಮಲವಾಗಿರ್ತಕ್ಕಂತಹ ಜ್ಞಾನ, ಹಾಗೆ ವಿದ್ಯೆ, ಮಂತ್ರಗಳು, ಹೀಗೆ ಇದ್ರ ಬಗ್ಗೆ ಆಸಕ್ತಿಯನ್ನು ಹೊಂದಿಸ್ ಹೊಂದಿಸಿ ಅವರಿಗೆ ವರವನ್ನು ಕೊಡ್ತಕ್ಕಂತಹ ಈ ಒಂದು ಶಕ್ತಿ ಯಾರಿಗೆ ಅಂದ್ರೆ ಅದರ ಅಧಿಷ್ಠಾನ ದೇವತೆ ಯಾರು ಅಂತಂತಂದರೆ ವಿಮಲೆ ಅಂತ ಹೇಳಿ. ಮುಂದೆ ಅರುಣಿ ಅಂತ ಹೇಳಿ. ಅರುಣ ಅಂದ್ರೇನು? ಕೆಂಪು ಬಣ್ಣ. ಈ ಕೆಂಪು ಬಣ್ಣ ಅನ್ನಂದರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಅಂತ ಹೇಳಿ. ಯಾಕೆಂದರೆ ಕರುಣೆ, ಇಂತಹ ಈ ಕರುಣೆ ಅಂತಕ್ಕಂಥದ್ದನ್ನು ಹೊಂದಿಸ್ತಕ್ಕಂತಹ ಈ ಕರುಣಾಪೂರಿತವಾಗಿರ್ತಕ್ಕಂತಹ ಒಂದು ವರವನ್ನು ಕೊಡಬೇಕು ಅನ್ನೋದಾದರೆ ಈ ಅರುಣಿ, ಈ ಅರುಣಿ ಒಂದು ತಾ ವರ್ಗಕ್ಕೆ ಸೇರ್ತಕ್ಕಂಥದ್ದು. ಮುಂದೆ ಜೈನಿ ಅಂತ ಹೇಳಿ, ಜೈನಿ ಬಂದು ಯಾವುದು? ಪಾವರ್ಗ. ಜೈನಿ ಅಂದರೆ ಜಯ ಅಂತಂತಂದ್ರೇನು? ಸೋಲಿಲ್ಲದೆ ಇರತಕ್ಕಂಥದ್ದು, ಗೆಲುವು ಕೊಡ್ತಕ್ಕಂಥದ್ದು. ಯಾರಿಗೆ ಜಯ ಬೇಕೋ, ಯಾರಿಗೆ ಏನು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಅಚೀವ್ಮೆಂಟ್ ಮಾಡಬೇಕು, ತನಗೆ ಬೇಕಾಗಿರ್ತಕ್ಕಂಥದ್ದನ್ನು ಪಡಿಬೇಕು ಅನ್ನೋದಾದರೆ ಈ ಒಂದು ಜೈನಿ, ಈ ಒಂದು ಆ ಈ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮಂತ್ರಗಳನ್ನು ನಾವು ಪಠನೆ ಮಾಡೋದ್ರಿಂದ ಇಂಥದ್ದು ಬೇಕು ನನಗೆ ಅಂತ ಕೇಳಿದಾಗ ಆ ಜಯವನ್ನು ಸಾಧಿಸ್ಕೊಡ್ತಕ್ಕಂತಹ ಮಂತ್ರಗಳು ಈ ಜೈನಿ, ಅದರ ಅಧಿಷ್ಠಾನ ದೇವತೆ ಜೈನಿ. ಸರ್ವೇಶ್ವರಿ, ಸರ್ವೇ ಈಶ್ವ ಸರ್ವೇಶ್ವರಿ ಅಂದ್ರೇನು? ಅವಳು ಯಾವಾಗಲೂ ಕೂಡ ಅಧಿಕಾರವನ್ನು ಕೊಡ್ತಕ್ಕಂಥವಳು. ಯಾರಿಗೆ ಒಂದು ಒಳ್ಳೆಯ ಅಧಿಕಾರ ಬೇಕು, ನಾನು ಒಳ್ಳೆಯ ಅಧಿಕಾರಿಯಾಗಬೇಕು, ನಾನು ಒಳ್ಳೆಯ ಅಧಿಕಾರವನ್ನು ಪಡಿಬೇಕು ಅನ್ನೋದಾದರೆ ಹಲವಾರು ಜನ ಹಲವಾರು ರೀತಿಯಲ್ಲಿ ಪೂಜೆ, ಮಂತ್ರಗಳು ಇವುಗಳನ್ನೆಲ್ಲ ಹೇಳಿ ಮಾಡ್ತಾ ಇರ್ತಾರೆ. ಹಾಗಾಗಿ ಇಂತಹ ಒಂದು ಅಧಿಕಾರ ಅಧಿಕಾರವನ್ನು ಪಡೆಯೋದಕ್ಕೋಸ್ಕರವಾಗಿ ಬಳಸ್ತಕ್ಕಂತಹ ಆ ಮಂತ್ರಗಳ ಅಧಿಷ್ಠಾನ ದೇವತೆ ಯಾರು ಅಂದರೆ ಆ ಸರ್ವೇಶ್ವರಿ. ಆಮೇಲೆ ಕಡೆಯದಾಗಿ ಕೌಳಿನಿ. ಕೌಳಿನಿ ಅಂತಂದಾಗ ಕುಂಡಲಿನಿ ಮಧ್ಯ ಮಂತ್ರಗಳ ಅಧಿಷ್ಠಾನ ದೇವತೆ. ಕುಂಡಲಿನಿ ಅಂತಕ್ಕಂಥದ್ದು ಅದು ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ವರ್ಗ. ಹಾಗಾಗಿ ಅದರ ಬಗ್ಗೆ ನಾವು ವಿಶೇಷವಾಗಿ ಮಾತಾಡೋದು ಬೇಡ. ಹಾಗಾಗಿ ಈ ಒಂದು ಕುಂಡಲಿನಿ ಮಂತ್ರಗಳಿಗೆ ಅಧಿಷ್ಠಾನ ದೇವತೆ ಕುಂಡಲಿ, ಕೌಲಿನಿ, ಹೀಗೆ ಈ ಎಂಟು ಜನ ಆಯಾಯ ಶಕ್ತಿಗಳನ್ನು ಪಡೆದು ನಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನಮಗೆ ಅವರ ಅನುಗ್ರಹವನ್ನು ಮಾಡ್ತಕ್ಕಂತಹ ಅಪೂರ್ವವಾಗಿರ್ತಕ್ಕಂತಹ ಒಂದು ಶಕ್ತಿಗಳು. ಹಾಗಾಗಿ ನಾವು ಈ ಇಷ್ಟು ಜನನ ಪ್ರತಿನಿತ್ಯ ನೆನೆಸ್ಕೊಳ್ಳೇಬೇಕು. ನಮಗೇನು ಬೇಕೋ ಅದನ್ನು ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂತಹ ಈ ವಶಿನ್ಯಾದಿ ವಾಗ್ದೇವತೆಗಳು. ನಾವು ಜ್ಞಾನ ಪಡಿಬೇಕಂತಂದರೆ, ನಮಗೇನಾದ್ರು ಬೇಕು ಅಂತಂತಂದರೆ ಇಂತಹ ಅಪೂರ್ವವಾಗಿರ್ತಕ್ಕಂತಹ ವಶಿನ್ಯಾದಿ ದೇವತೆಗಳನ್ನು ನಾವು ಪ್ರತಿನಿತ್ಯ ನೆನೆಸ್ಕೋಬೇಕಾಗತ್ತೆ. ಆಮೇಲಿಂದ ಈ ಲಲಿತಾ ಸಹಸ್ ಪ್ರತಿಯೊಂದಕ್ಕೂ ಕೂಡ ಋಷಿ ಇರ್ತಾನೆ.
ಆಯಿತಾ? ಆ ಒಂದು ಋಷಿಗಳು ಯಾರು ಅಂತಂತಂದರೆ ಈ ಲಲಿತಾ ಸಹಸ್ರನಾಮವನ್ನು ದೃಷ್ಟರಾಗಿರ್ತಕ್ಕಂಥ ಋಷಿಗಳೇ ಈ ವಶಿನ್ಯಾದಿ ವಾಗ್ದೇವತೆಗಳು. ಅಮ್ಮನವರ ಶಕ್ತಿಯಿಂದ, ಅಮ್ಮನವರ ಶರೀರದಿಂದ ಈ ಒಂದು ಬಿಳಿಯಾಗಿರ್ತಕ್ಕಂತಹ ಒಂದು ಬೆಳಕಿನಿಂದ ಬಂದಂತಹ ಈ ವಾಗ್ದೇವತೆಗಳು ಅವರು ಅಮ್ಮನವರ ರೂಪಾನೇ ಅಂತ ಹೇಳ್ತಾರೆ. ಬೇರೆ ಅಲ್ಲ, ಶರೀರದಿಂದ ಬಂದ ಅಮ್ಮನವರ ಶರೀರದಿಂದ ಬಂದಿರತಕ್ಕಂತಹ ಆ ಒಂದು ಬೆಳಕಲ್ಲಿ ಆ ದೇವಿ ನಮಗೋಸ್ಕರವಾಗಿ ಈ ರೂಪದಲ್ಲಿ ಅವಳು ಸಹಾಯವನ್ನು ಮಾಡ್ತಾ ಇದ್ದಾಳೆ. ಹಾಗಾಗಿ ಆ ದೇವಿಗಳು ಕೂಡ ಅಮ್ಮನವರ ರೂಪಗಳೇ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಈ ಲಲಿತಾ ಸಹಸ್ರನಾಮ ಅಂತಕ್ಕಂಥದ್ದು ನೋಡಿ, ನಾವೀಗಾಗಲೇ ಹೇಳಿದ್ವಿ, ಅಮ್ಮನವರ ಶರೀರದಿಂದ ಬಂದಂತಹ ಆ ಬಿಳಿಯ ಬಿಳಿ ಬಣ್ಣದ ಒಂದು ಕಿರಣಗಳಿಂದ ಅಮ್ಮನವರೇ ಇದು ಅಂಶನೇ ಅಂತ ಅನ್ನುವಾಗ, ಅಮ್ಮನವರ ರೂಪನೇ ಅಂತ ಅನ್ನುವಾಗ ಆ ವಶಿನ್ಯಾದಿ ದೇವತೆಗಳೇ ರಚಿಸಿರ್ತಕ್ಕಂತಹ ಲಲಿತಾ ಸಹಸ್ರನಾಮ ಅಪೌರುಷೇಯ. ಅಪೌರುಷೇಯ ಅಂದರೆ ಮನುಷ್ಯರು ಬರೆದಿರ್ತಕ್ಕಂಥದ್ದಲ್ಲ, ಇದನ್ನು ರಚಿಸಿರ್ತಕ್ಕಂಥದ್ದು ಇಂತಹ ದೇವಿಗಳು. ಹಾಗಾಗಿ ಈ ಒಂದು ಅಪೌರುಷೇಯವಾಗಿರ್ತಕ್ಕಂತಹ ಈ ಲಲಿತಾ ಸಹಸ್ರನಾಮ ಅತ್ಯಂತ ಶಕ್ತಿಶಾಲಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈ ಲಲಿತಾ ಸಹಸ್ರನಾಮ ಅಂತಕ್ಕಂಥದ್ದು ನಾವು ಬಹಳ ಸುಲಭವಾಗಿ ತಗೋಬಾರ್ದು. ಯಾಕೆಂತಂದರೆ ಅದರಲ್ಲಿ ಅತ್ಯಂತ ಮುಖ್ಯವಾಗಿ ಎಲ್ಲ ರೀತಿಯ ಶಾಸ್ತ್ರಗಳು ಕೂಡ ಅಡಕವಾಗಿಬಿಟ್ಟಿದೆ. ನೋಡಿ, ನಾವು ಶ್ರೀಮಾತಾ ಶ್ರೀ ಮಹಾರಾಜ್ಞೆ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಅಂತ ಹೇಳಿ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಆ ಒಂದು ಲಲಿತಾ ಸಹಸ್ರನಾಮದಲ್ಲಿ ಈ ವಶಿನ್ಯಾದಿ ದೇವತೆಗಳು ಆ ಅಮ್ಮನವರ ಅನುಗ್ರಹದಿಂದ ರಚಿಸಲ್ಪಟ್ಟಿರ್ತಕ್ಕಂತಹ ಈ ಲಲಿತಾ ಸಹಸ್ರನಾಮದಲ್ಲಿ ಯಾವ ಯಾವ ಶಾಸ್ತ್ರಗಳನ್ನು ಅಡಕ ಮಾಡಿದ್ದಾರೆ ಅಂತ ನಾವು ಸುಮ್ಮನೆ ಹೇಳ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಯಾವ ಯಾವ ಶಾಸ್ತ್ರಗಳು ಅದರಲ್ಲಿ ಅಡಕವಾಗಿದೆ ಅನ್ನೋದನ್ನು ಬಹಳ ಮುಖ್ಯವಾಗಿ ನಾವು ಯಾವಾಗ ಈ ಶ್ರೀಮಾತ್ರೇ ನಮಃ ಇಂದ ನಾನು ಶುರು ಮಾಡಿ ಪ್ರತಿ ಅಕ್ಷ ನಾಮಕ್ಕೂ ವಿಧ ವಿಧವಾಗಿ ಅದಕ್ಕಿರ್ತಕ್ಕಂತಹ ವಿವರಗಳನ್ನು ಕೊಡ್ತಾ ಹೋಗ್ತೀನೋ ಅವಾಗ ನಿಮಗೆ ಗೊತ್ತಾಗುತ್ತೆ ಆ ಶಕ್ತಿ ಎಷ್ಟಿದೆ ಪ್ರತಿ ನಾಮದಲ್ಲೂ ಹಾಗೆ ಅಂತ ಹೇಳಿ. ಪ್ರತಿ ನಾಮದ ಪಠನೆಯಿಂದ ನಿಮಗೆ ಯಾವ ರೀತಿಯಾಗಿರ್ತಕ್ಕಂಥ ಲಾಭ ಇದೆ, ಪ್ರತಿ ನಾಮದಲ್ಲೂ ಏನು ಶಕ್ತಿ ಇದೆ ಅನ್ನೋದನ್ನು ನಾವು ವಿವರವಾಗಿ ಆಮೇಲೆ ಹೇಳ್ತಾ ಹೋಗೋಣ. ಈ ಒಂದು ಪ್ರಸ್ತುತಕ್ಕೆ ಈ ಒಂದು ಲಲಿತಾ ಸಹಸ್ರನಾಮದಲ್ಲಿ ಯಾವ ಯಾವ ಶಾಸ್ತ್ರಗಳು ಇದೆ ಅನ್ನೋದನ್ನು ನಾವು ಸ ಒಂದು ಸಂಕ್ಷಿಪ್ತವಾಗಿ ತಿಳ್ಕೋಬೇಕು ಅನ್ನೋದಾದರೆ, ಇದರಲ್ಲಿ ಪ್ರಕಟ ಶಾಸ್ತ್ರ ಇದೆ, ಭೌತಿಕ ಶಾಸ್ತ್ರ ಇದೆ, ಅತೀಂದ್ರಿಯ ವಿಜ್ಞಾನವನ್ನು ಹೇಳ್ತಕ್ಕಂತಹ ಶಾಸ್ತ್ರಗಳು, ಧರ್ಮಶಾಸ್ತ್ರ, ಮಂತ್ರಶಾಸ್ತ್ರ, ಯೋಗಶಾಸ್ತ್ರ, ವೇದಾಂತಶಾಸ್ತ್ರ, ಹೀಗೆ ಅನೇಕ ಶಾಸ್ತ್ರಗಳನ್ನು ಈ ಒಂದು ಲಲಿತಾ ಸಹಸ್ರನಾಮದಲ್ಲಿ ಸೇರಿಸ್ಬಿಟ್ಟಿದ್ದಾರಂತೆ. ಇಂತಹ ಅನೇಕ ಮುಖ್ಯವಾಗಿರ್ತಕ್ಕಂತಹ ಶಾಸ್ತ್ರಗಳನ್ನು ಹೊಂದಿರತಕ್ಕಂತಹ ಈ ಲಲಿತಾ ಸಹಸ್ರನಾಮವನ್ನು ನಾವು ಅಷ್ಟು ಸುಲಭವಾಗಿ ತಗೊಳ್ತಕ್ಕಂಥದ್ದಲ್ಲ. ಹಾಗಾಗಿ ಇಂತಹ ಶಕ್ತಿಶಾಲಿಯಾಗಿರ್ತಕ್ಕಂತಹ ಪವಿತ್ರವಾಗಿರ್ತಕ್ಕಂತಹ ಈ ಲಲಿತಾ ಸಹಸ್ರನಾಮ ಅತ್ಯಂತ ವಿಶಿಷ್ಟವಾಗಿದೆ. ಹಾಗಾಗಿ ಇಂತಹ ಒಂದು ಲಲಿತಾ ಸಹಸ್ರನಾಮವನ್ನು ಯಾರು ಶ್ರದ್ಧಾ ಭಕ್ತಿಯಿಂದ ಪಾರಾಯಣ ಮಾಡ್ತಾರೋ ಅಂಥವರಿಗೆ ಜಗಜ್ಜನನಿಯ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭವಾಗುತ್ತೆ ಅಂತ ಹೇಳ್ ಹೇಳ್ತಾ ಮುಂದೆ ಅಗಸ್ತ್ಯ ಮತ್ತು ಹಯಗ್ರೀವರ ಸಂಭಾಷಣೆಯಲ್ಲಿ ಈ ವಶಿನ್ಯಾದಿ ದೇವತೆಗಳಿಗೆ ಜಗದಂಬೆಯಾಗಿರ್ತಕ್ಕಂತಹ ಲಲಿತಾ ದೇವಿ ಆ ದೊಡ್ಡ ಪರಿವಾರವನ್ನು ಸೇರಿ ಯಾರ್ಯಾರು ಆ ಪರಿವಾರಕ್ಕೆ ಬಂದರು, ಆ ಸ ಪರಿವಾರದಲ್ಲಿ ಆ ಒಂದು ಹಾಲ್ನಲ್ಲಿ ಅಂದರೆ ಅಲ್ಲಿರ್ತಕ್ಕಂತಹ ಸ್ಥಳದಲ್ಲಿ ವಿಸ್ತಾರವಾಗಿರ್ತಕ್ಕಂತಹ ಸ್ಥಳದಲ್ಲಿ ಯಾರ್ಯಾರು ಬಂದು ಕೂತಿದ್ರು, ಅಲ್ಲಿ ನಡೆ ನಡೆದಂತಹ ಅದ್ಭುತ ಏನು, ಯಾವ ಯಾವ ರೀತಿಯಲ್ಲಿ ಪ್ರತಿಯೊಬ್ಬರೂ ಕೂಡ ಇದ್ದರು ಅನ್ನೋ ವಿಚಾರವನ್ನು ಇನ್ನೂ ಅನೇಕ ಉತ್ತಮವಾಗಿರ್ತಕ್ಕಂಥ ವಿಚಾರವನ್ನು ನಾವು ತಿಳಿಸ್ತೇನೆ ಅಂತ ಹೇಳ್ತಾ ನಾನು ಈ ಭಾಗವನ್ನು ಮುಗಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಆ ವಾಗ್ದೇವಿಯರ ಅನುಗ್ರಹ ಆಗಲಿ, ಎಲ್ಲರಿಗೂ ಕೂಡ ಅವರ ಇಚ್ಛೆಗಳು ಪರಿಪೂರ್ಣವಾಗಿ ಲಭ್ಯವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಪ್ರತಿ ವಿಡಿಯೋವನ್ನು ಕೂಡ ದಯವಿಟ್ಟು ಎಲ್ಲರೂ ನೋಡಿ, ಎಲ್ರಿಗೂ ಕೂಡ ತಮ್ಮ ಗ್ರೂಪ್ನಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.